ಪ್ರಾಣೇಶ್ವರ,
ಪ್ರಾಣೇಶ್ವರಿ, ಹೃದಯೇಶ್ವರಿ, ಕಾಂತೆ,
ಹೃದಯೇಶ್ವರ, ಕಾಂತ, ಸ್ಫಟಿಕ ಮಣೆಯನ್ನು ಕಲ್ಲೆಂದು ಭಾವಿಸಿದಂತೆ ಏನು ತಿಳಿಯದ ಎನ್ನ ಚಿಕ್ಕಪ್ಪನನ್ನು ಈ ರೀತಿ ಮನ ಬಂದಂತೆ ನಿಂದಿಸುವುದು ಎಷ್ಟು ಮಾತ್ರಕ್ಕೂ ಸರಿಯಲ್ಲ.
ಓ ಕನಕಾಂಗಿ,
ಓಹೋ ಪತಿದೇವ,
ನಿಮ್ಮ ತಂದೆಯು ಕರ್ಪೂರದ ದೆಬ್ಬೆಗೆ ಆದ್ಯಗಡಿಗಿದ ಆತನ ಸುದ್ದಿಯಂ ಎನ್ನ ಮುಂದೆ ತಿದ್ದಿ ತಿದ್ದಿ ಹೇಳಲಿಕ್ಕೆ ಬಂದಿಹೇನೆ.
ನಿನಗೆ ಅರ್ಥವಾಗದ ಕಾರಣ ನಾನೇ ಬಂದಿರುವೆ ನಿನಗೆ ತಿದ್ದಿ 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 ಬುದ್ಧಿಯನ್ನು ಹೇಳಲು.
ಏ ಬುದ್ಧಿ ಹೇಳದೆ
ಪ್ರಾಣಪತಿ,
ನಿಮ್ಮ ತಂದೆಯು ಒಂದು ಹಳೆ ಹದ್ದಿನ ಮೇಲೆ ಕುಳಿತುಕೊಂಡು ಟಕ್ಕುತನದ ಯುದ್ಧ ಮಾಡಿರುವನಲ್ಲದೆ ರೋಷ ಬದ್ಧನಾಗಿ ಆ ದಾರೋಳಿ ಯುದ್ಧ ಮಾಡಿರುವನು.
ಆ ಅದೇ ಹದ್ದಿನ ಮೇಲೆ ಕುಳಿತು ನಿಮ್ಮ ತಂದೆಗೆ ಬೆಂಗಾವಲಾಗಿರುವನು.
ಸುಂದರಿ, ಸೋಮಕನೆಂಬ ತಾಮಸರನ್ನು ಮತ್ಸ್ಯ ರೂಪವನ್ನು ತಾಳಿ ಕೊಲ್ಲಿದನಲ್ಲದೆ ಕಲಿಸೂರನಾದ ವಾಲಿಯನ್ನು ಮರೆಯೋಳ್ ನಿಂತು ಹೊಡೆದನಲ್ಲದೆ ಬಲಿ ಚಕ್ರವರ್ತಿ ಎಂಬುವನಲ್ಲಿಗೆ ವಾಮನ ರೂಪದಿಂದ ಹೋಗಿ ಮೂರಡಿ ಭೂದಾನವನ್ನು ಹೇಳಿ ಮೋಸ ಕೃತ್ಯದಿಂದ ಈ ಪಾತಾಳಕ್ಕೆ ತುಳಿದನಲ್ಲವೇ?
ಪ್ರಾಣೇಶ್ವರ, ಹ್ಮ್ ಹೌದಲ್ಲವೇ?
ಸುಂದರಿ, ನಿಮ್ಮ ಜನಕನಾದ ಜಲಜಾಕ್ಷನ ಬಲೋನ್ಮತ್ತನೆಂದು ನೆಲತಪ್ಪಿ ಕಲಿತಿನಕನ ಮುಂದೆ ಪೇಳುವರೇನೆ ರಾಣಿ ಕಾಳೂರಗದ ನಿಭವೇಣಿ.
ಸುಂದರ ಪ್ರಾಣೇಶ್ವರ,
ಪ್ರಾಣೇಶ್ವರಿ,
ಟಿ ಮಂಜುನಾಥ್ ಗೌಡ ಇವರ.
ನನ್ನ ತುಂಬು ಹೃದಯದ ಧನ್ಯವಾದಗಳು. ಸವ್ಯಸಾಚಿ ರಣರಂಗ ಧೀರ ನೀ ಕೇಳೋ ಸುಂದರ, ಬಾರ ಪ್ರಿಯತಮ ಬಾಳ ಚಂದ್ರಮ, ಬಾರ ಪ್ರಿಯತಮ ಬಾಳ ಚಂದ್ರಮ, ನೀ ನನ್ನ ಪ್ರಿಯತಮ ಬಾಳ ಚಂದ್ರಮ. ದೂರಕ್ಕೆ ನಿನ್ನ ಕಳಿಸಲಾರೆ, ನಿನ್ನ ಬಿಟ್ಟು ಬಾಳಲಾರೆ, ನಿನ್ನನ್ನ ಅಗಲಲಾರೆ ನಾ. ಬಂದಿರೆ ವಸಂತ ಮಾಸ ಪಡೆಯೋಣ ಸಂತೋಷ, ಬಾಯನ್ನ ಪ್ರಿಯ ಸುಂದರ. ಬಾರ ಪ್ರಿಯತಮ ಬಾಳ ಚಂದ್ರಮ, ಬಾರ ಪ್ರಿಯತಮ ಬಾಳ ಚಂದ್ರಮ, ನೀ ನನ್ನ ಪ್ರಿಯತಮ ಬಾಳ ಚಂದ್ರಮ. ಹೃದಯೇಶ್ವರ, ಪ್ರಾಣಪತಿ,
ಹೃದಯೇಶ್ವರಿ, ಪ್ರಾಣಸಖಿ,
ಕಂತುಪಿತನ ನೆಲೆಯು ದಾರಿಗೂ ತಿಳಿಯದು. ಸೃಷ್ಟಿ ಸ್ಥಿತಿ ಜಗತ್ಕಾರ್ಯಗಳಿಗೆ ಕರ್ತನಾಗಿರುವನು ಶ್ರೀ ಹರಿಹರ ಎನ್ನ ಚಿಕ್ಕಪ್ಪನು.
ಏ ತೋಯಜಾಕ್ಷಿಯೇ, ತಾಯಿಯಾದ ರೇಣುಕೆಯನ್ನು ಕೊಂದ ಮಾಯಾಕಾರನ ನ್ಯಾಯವನ್ನು ಇನ್ನೊಂದು ಸಾರಿ ಮಾತ್ರ ಎನ್ನ ಮುಂದೆ ಹೇಳಬೇಡ.
ಪ್ರಾಣೇಶ್ವರ, ನಿನಗೆ ಅರ್ಥವಾಗಲೆಂದು ಸಾರಿ ಸಾರಿ ಹೇಳುತ್ತಿರುವನು. ಗೊಲ್ಲತಿಯರ ಮನೋಭಾವವನ್ನು ಪರೀಕ್ಷೆ ಮಾಡಲು ತಕ್ಕಂತೆ ಕಾಲಕ್ಕೆ ತಕ್ಕಂತೆ ಅವತಾರ ಎತ್ತಿರುವನು ಶ್ರೀಹರಿಹರ ಎನ್ನ ಚಿಕ್ಕಪ್ಪನು. ಮಾರುರೂಪ ಎನ್ನ ಚಿಕ್ಕಪ್ಪನ ಮೇಲೆ ನಿನಗೆ ಯಾತಕ್ಕೆ ಇಷ್ಟೊಂದು ಕೋಪ?
ನೀರಜಾಕ್ಷನು ಅಂತ ಶೂರನಾಗಿದ್ದರೆ ಶೂರ ಪದ್ಮನ ದೆಬ್ಬೆಗೆ ವಾರಿದಿಗೆ ಆರಿ ಯಾರೂ ಅರಿಯದಂತೆ ನೀರಿನೊಳಗಡೆಗಿದ್ದನಾತಕ್ಕೆ.
ಅದು ಜಗತ್ ಕಲ್ಯಾಣಕ್ಕಾಗಿ ಸುಂದರ.
ಸುಂದರಿ, ಇನ್ನು ಅನಂತ ಟಕ್ಕುತನದಿ ಮಣ್ಮುಕ್ಕಿಸಿದರ ರೋಷಬದ್ಧನಾಗಿ ಯುದ್ಧ ಮಾಡಿದರ ಬಳಿರ ಸಮಸ್ತ ದೇವತಾನಿಕರವು ಸಡಗರದಿಂದ ಕೊಂಡಾಡುವರು. ರೋಷಾನ್ವಿತನಾಗಿ ಕುರುಬಲ ಬಲನಾಶ ಮಾಡದಿದ್ದರೆ ಈಶನೊಲಸೆ ಈಶ ಪಾಶುಪ ಶಾಸ್ತ್ರಮ ಪಡೆದ ಅರ್ಜುನನ ಅರ್ಧಾಂಗ್ಯಾದ ಸುಭದ್ರೆ ಗರ್ಭಾಬ್ಜ ಉದ್ಭವಿಸಿ ಸಾರ್ಥಕವೇನೇ ನಾರಿ, ಇಡೀ ಹಿಡಿ ನಿನ್ನ ಅರಮಂದಿರಕ್ಕೆ ದಾರಿ.
ತನಯ
ಒತ್ತು ವಿಳಂಬ ಮಾಡುವುದರಿಂದ ಆಗುವುದೇನು ಪ್ರಯೋಜನ? ಚಿಕ್ಕವನೆಂದೂಹಿಸದೆ ಅಕ್ಕರೆಯಿಂದ ನಿಯಮವಂತನಾಗಿ ಬಾ ಎಂದು ನಿಯಮವನ್ನಿತ್ತರೇ
ಇತ್ತರೆ
ನಾಯಕರ ಪ್ರಾಣವನ್ನು ಸಡಲಿಸಿ ಕಂಟಕತ ಪ್ರಾಣಿಗಳಾಗಿ ಮಾಡಿ ಬರುವೆನು. ಕ್ಷೋಣಿಪನ ಬಲಕ್ಕೆ ಸೇನಾಧಿಪತಿಯಾದ ದ್ರೋಣನಿಗೆ ಎನ್ನ ಭುಜಬಲದ ತ್ರಾಣದಿಂದ ಯಮನಾಲಯದ ದಾರಿಯನ್ನು ತೋಡಿಸುವೆನು. ಜನಕ,
ಬಾಲಕ,
ಕಡುಗಲಿಗೆ ಬಡ ಬಾಲನೆಂದೆನಿಸುವ ನಿನ್ನ ಮನದ ದುಗುಡಮಂ ಬಿಡು ಬಿಡು, ಕಡು ಜಾಗೃತಿಯ ಆಜ್ಞೆಯಂ ಕೊಡು ಕೊಡು ಜನಕ, ಜಗದ್ವಿಖ್ಯಾತಿ ಕಾಂತಿ ಕನಕ.
ಅಪ್ಪ ಮಗನೇ, ಸಮರ್ಥ ನೀನಹುದು, ನಿಧಾನಿಸು.
ಜನಕ,
ಪವನಜಾನದ ಭೀಮನ ಬಲವೆಲ್ಲ ಭೀಮನ ಭೀಕರವೆಲ್ಲ ಅಡಗಿಸಿದರು. ವಿರಾಟ ಭೂಪಾಲರನ್ನೆಲ್ಲ ಕಂಗೆಡಿಸಿದರು. ಪರಬಲವನ್ನು ಜಯಿಸುವ ವೀರಾದಿ ವೀರರು ಮುಖಭಂಗಿತರಾಗಿಹರು. ನಿನ್ನಿಂದ ಸಾಧ್ಯವಾಗಲರಿದು ಪುತ್ರ ಕೋಮಲ ಗಾತ್ರ.
ಜನಕ, ಅದ್ಭುತವಾದ ಯುದ್ಧವನ್ನೆಸಗಿ ಗೆದ್ದು ಬರುವ ಮಧ್ಯಮ ಪಾಂಡವನ ಪುತ್ರಗೆ ಹೇ ಇಂಥ ರಣಭೀತಿಯ ಮಾತುಗಳನ್ನೇಳಬಹುದೇ?
ಬಾಲಕ,
ಸಂಪಿಗೆಯ ಪುಷ್ಪವು ಅರಳಿದರೆ ಪರಿಮಳವನ್ನು ಸೇವಿಸುವ ಭೃಂಗಾದಿಗಳಿಗೆ ಪಥ್ಯ ಉಂಟೆ? ಜನಕ, ಹರಿಭಟಾದಿಗಳು ಭೀಮ ಸಾತ್ಯಕಾದಿಗಳು ಗೆಲ್ಲದಿಡಿ ಎಲ್ಲಡನ ಕುರುಬನ ಹನ್ನೊಂದು ಆಕ್ಷಾಹಿಣ ಸೈನ್ಯ ಬಲವಲ್ಲ ಸಾಲು ಸಾಲಾಗಿ ಬರಲಿ.
ಬಾಲಕ,
ಜನಕ, ಜಡನಿಧಿಗೆ ಕಡುಗಲಿ ಎಂದೆನಿಸುವ ಬಡ ಬಾಲದೆನ್ನು ಎನಿಸುವ ನಿನ್ನ ಮನದ ತುಗುಡಮ ಬಿಡು ಬಿಡು, ಕಡುದ ಜಾಗೃತಿಯ ಆಜ್ಞೆಯಂ ಕೊಡು ಕೊಡು ಜನಕ, ಜಗದ್ವಿಖ್ಯಾತಿ ಕಾಂತಿ ಕನಕ.
ಬಾಲಕ, ಎಲಾ ಸಾರಥಿ, ಇವನಿಗೇನು ಹೇಳಲಿ ಸಮ್ಮತಿ?
ಹಾ, ಭೀಮ ಭೀಮ
ಇವನ ಸಮರಂಗದಾಸಿಯನ್ನು ಬಿಡಿಸಿ ಎನ್ನ ಒಡ ಹುಟ್ಟಿದ ತಮ್ಮನಾದ ಭೀಮನನ್ನು ಬರ ಹೇಳು ಸಾರಥಿ. ಹೋಗು ನಿನ್ ಜಾಗೃತಿ.
ತಮ್ಮ ಇಷ್ಟದಂತಾಗಲಿ ದೇವ. ಭೀಮಸೇನ ಕರ್ಕಂಬರಪ್ಪ, ಕರ್ಕಂಬರೆ.
ಹಲೋ.
ಹುಡುಗಿ ಹಿಂಗಕ ಮಾಡ್ತೀಯ ದಿಮಕ ಪ್ರೀತಿ ಪಾಠ ಹೇಳಿ ಕೊಡ್ತೀನಿ ಬಾ. ಹೇ ಡಿಂಗರು ನಾನು ನೀನು ಜೋಡಿ ಆಗನ್ ಬಾ. ಹುಡುಗಿ ನಿನ್ನ ಮಾರಿ ನೋಡಿ ಐಶ್ವರ್ಯ ನೆನಪಿಗೆ ಬರ್ತಾಳ. ಹುಡುಗಿ ನಿನ್ನ ಕಣ್ಣು ನೋಡಿ ಓ ಮಾತೆ ನೆನಪಿಗೆ ಬರ್ತಾಳ. ಏ ಹುಡುಗಿ ಹಿಂಗಕ ಮಾಡ್ತೀಯ ದಿಮಕ ಪ್ರೀತಿ ಪಾಠ ಹೇಳಿ ಕೊಡ್ತೀನಿ ಬಾ. ಹೇ ಡಿಂಗರು ನಾನು ನೀನು ಜೋಡಿ ಆಗನ್ ಬಾ. ಹುಡುಗಿ ನಿನ್ನ ನಟ ನೋಡಿ ವಜ್ರ ಮಕ್ಕ ನೆನಪಿಗೆ ಬರ್ತಾಳ. ಹುಡುಗಿ ನಿನ್ನ ಧ್ವನಿ ಕೇಳಿ ಗೀತಾ ಮಕ್ಕ ನೆನಪಿಗೆ ಬರ್ತಾಳ. ಏ ಹುಡುಗಿ ಹಿಂಗಕ ಮಾಡ್ತೀಯ ದಿಮಕ ಪ್ರೀತಿ ಪಾಠ ಹೇಳಿ ಕೊಡ್ತೀನಿ ಬಾ. ಏ ಡಿಂಗರಬಲ್ ನಾನು ನೀನು ಜೋಡಿ ಆಗನ್ ಬಾ. ಸಲ ಮ್ಯಾನೇಜರ್ ಆಗಿರ್ತಕ್ಕಂಥ ರಾಜಸ್ವಾಮಿ ಅವ್ರಿಗೆ ಹತ್ತು ಸಾವಿರ ರೂಪಾಯಿಗಳನ್ನು ಆಯಾರ ಮಾಡಿರ್ತಾರೆ. ಮ್ಯಾನೇಜರ್ ರಾಜಸ್ವಾಮಿ ಅವರನ್ನು ಸ್ವೀಕರಿಸಬೇಕು.
ಅವರಿಗೆ ನನ್ನ ಧನ್ಯವಾದಗಳು.
ಸೆಲೆನ್ಸ್ ಗುರಿ ಗುರಿ ಗೆಂದು ರಭಸದಿಂದ ಬಂದವರನ್ನು ದಾರಂದು ದೇವ ದಿವ್ಯ ಪ್ರಭಾವ.
ಫಲಿರಿಯೇ ಎಲೈ ಮಾನವ
ದೇವ
ಕೂಡಿ ಕೂಡಿಕೆಂಬ ಕರುರವದ ಅತ್ಯದ್ಭುತ ಸಿಂಹಧ್ವನಿಗೆ ಉಡುರಾತಿ ಕರುಣವೀ ಪರವಿ ತಳಕ್ಕೆ
ಹ
ಎಂದು
ಬರೇ
ಎಲ್ಲ ಮಾನವ
ದೇವ
ಜಡಮತಿ ರಿಪು ಭಟರ ತಲೆ ಬುಡಗೆಲ್ಲ ಸಿಡಿದಾಡಿದವು. ಬಳಿರೇ ದುರ್ಬಲರ ಗರ್ಭ ಈ ಭಾಗ ಮಾಡುವವನ ಮುಂಭಾಗದೊಳ್ ನಿಂತು ಮಾತನಾಡಿಸುವ ನೀಲರಾಮನ ಈ ಭಟ ಭಟ
ಹ ಓ ದೇವ, ನಾವುದಾರಂದರೆ ಬಿತ್ತು ಬೆಳೆಯಬೇಕು ರೈತರ ಮಕ್ಕಳಾಗಿ, ಊರಾಗ ಬೆಳೆಯಬೇಕು ಉತ್ತಮರ ಮಕ್ಕಳಾಗಿ. ಮಾಡಿ ಉಂಡರೆ ಮಂದಿಯ ಕಾಟ, ಸುಮ್ಮನೆ ಕುಂತರೆ ತಂದೆ ತಾಯಿಯ ಕಾಟ, ಮೂಲೆಯಲ್ಲಿ ಮಲಗಿದರೆ ಸೊಳ್ಳೆಗಳ ಕಾಟ, ಬೀದಿಯಲ್ಲಿ ಓಡಾಡಿದರೆ ಬೀದಿ ನಾಯಿಗಳ ಕಾಟ, ಇಂಥಲವಾರು ಕಾಟಗಳನ್ನು ತಾಳಲಾರದೆ ಹಟ್ಟದೊಳಗೆ ನಿಂತುಕೊಂಡು ಗಟ್ಟಿಯಾಗಿ ಮಾತನಾಡಿಸುವ ಪುಟ್ಟ ಸಾರದೆಂದು ಕರೆಯುತ್ತಾರೆ ದೇವ. ಏರುಕೊಂಡು ಬರಬೇಕು ನಮ್ಮ ನಾಮಾಂಕಿತವ.
ಬಳಿರಿಯೇ ಎಲೈ ಸಾರಥಿ, ನಮ್ಮ ನಾಮಾಂಕಿತವೇನೆಂದರೆ
ಬೋವರೇ, ಅದೇನು ದೇವ?
ಭುಜ ಬಲ ಹಾಕಿರಲಿ ತಕ್ಕದಾರ್ದಂಡವಂ ತಿರುವಿದರೆ ಯಾವ ತ್ರಿಪುಗಳ ದೈವದೆಲ್ಲ ಕತ್ತಲಕಿದವು.
ಹ ಬರೇ
ಉದ್ಭದ ಕುಟಿ ಮೀಸೆ ತಿದ್ದಿ ತಪ್ಪು ಗುಟ್ಟಿದರೆ
ಹ ಬರೇ ಹ
ದಿಕ್ಕೊಂಬನೆ ಪತ್ತ ತುಂಬ ತುಂಬ ತಳನ್ನು ಬಿರ್ರನೆ ಬಿರುದು ಕಿರ್ರನೆ ಒದರಿ ಕರ್ರನೆ ಎಲ್ಲ ಸಾರಥಿ ಉದ್ಯಪತ್ರ ತಪ್ಪಾದೆಲ್ಲ ಕೆಳಗಿದವು.
ಹ ಹ ಬೋವರೇ ಬಲೇ
ಯಾವ ಬ್ರಹ್ಮಾಂಡಗಳೆಂಬ ಭಾಂಡಗಳೆಲ್ಲ ದಟ್ ಎಂದು ಈ ಭಾಗವಾದವು.
ಹ ಹ
ಭೂಕಂಪಮಾನವಾಗುವಂತೆ ಓಂ ಕರೆದಿದರೆ ಸಪ್ತ ಕುಲಾದ್ರಿಗಳ ಹಾರಿ ಬಿದ್ದವು.
ಹ
ಎಲ್ಲ ಸಾರಥಿ, ಪಾಂಡು ಸಂಜಾತ ಮಾರುತರ ಮಂತ್ರೋದ್ಬೀಕರ ಗಂಡುಗಳ ಗಂಡುವಿಗೆ ಅಗ್ರದನಾದರು
ಬೋವರೇ ಹ ಬಲೇ
ಕುಲಕಂಟಕನಾದ ಕೌರವನಿಗೆ ಕೌರವನೆಂಬ ತಂಟಗಾರರಿಗೆ ಗಂಟಲಗಾರ ಎಂದಿದ್ದರು ಒಂದು ದಿನ ಈ ಗದಾರ್ತಂಡದ ಮಾಲದ ಪ್ರಾಣ ಮಲ್ಲ ಯುದ್ಧದೊಳ ಪ್ರೇಮ, ದ್ರೌಪದಿಯ ಮಾನಸ ಕಾಮ, ಸೋಮಕುಲ ವಂಶಧಾಮ, ಪರಬಲ ನಿರ್ನಾಮ, ಕದನವೆಂದರೆ ಕಾಲ್ಕೆದುರುವ ನಿಶ್ಚಯ.
ಹ ಬಲೇ ಹ ಹ ಹ
ಬಳಿಯ ಕಲಭೀಮತಾನಂದು ಭೂಮಿ ಬಿರ್ರನೆ ಬಿರಿಯುವಂತೆ ಅಡಿಗಡಿಗೆ ಬಡಿಯಲ ಭಾರತಿ ಅಡಿಗಾಗತಿ.
ಹ ತಮ್ಮಿಷ್ಟದಂತಾಗ ದೇವ.
ಓ ಕಲಿಭೀಮಸೇನ ಮಹಾರಾಜರು ತಾವಾದರೆ ವಿದ್ಯುತ್ ದೀಪಗಳಿಂದ ಅಲಂಕೃತಗೊಂಡ ರಂಗಮಂಟಪಕ್ಕೆ ಬಂದ ಕಾರ್ಯಾರ್ಥವೇನು ದೇವ? ದಿವ್ಯ ಪ್ರಭಾವ.
ಬಳಿರೇ ಎಲೈ ಸಾರಥಿ, ಈ ಸುಂದರವಾದ ಸಭಾ ಮಂಟಪಕ್ಕೆ ಬಂದ ಕಾರಣವೇನೆಂದು ಕೇಳುವ್ಯಾ?
ಬೋಬರೇ, ಹೌದು ದೇವ.
ಬಂಧೂರ ಬಲತೆಯಿಂದವನೊಡನೆ ಯುದ್ಧಾಯಾಸ ಹೊಂದಿರುವ ಸಮಯದ ಯಮನಂದನಾದ ಧರ್ಮ ನರೇಂದ್ರನ ತೀವ್ರದಿಂದ ಬರ ಹೇಳಿದ ಕಾರಣ ಬರಳವಾಯಿತು ಕಂಡೆಯ ಸಾರಥಿ.
ಹಾ ಹಾ
ತಿಳಿತಾನ ಬಂದ ಸಂಗತಿ.
ಒಳ್ಳೆಯದು ಬೋಬರೇ, ವೀರವನ್ನು ಅಲಂಕರಿಸಿದಾದರೆ.
ನಮೋ ನಮೋ ಅಗ್ರಜ,
ದೀರ್ಘಾಯುಷ್ಯಮಸ್ತು ಅನುಜ.
ಶೀಘ್ರವಾಗಿ ಎಲ್ಲಂ ಕರೆಸಿದ ಕಾರ್ಯವೇನು ಅಣ್ಣ ರಾಜಾಗ್ರಗಣ್ಯ?
ತಮ್ಮ ಭೀಮಸೇನ,
ಅಣ್ಣ ಆದ ಯಮನಂದನ, ಅದೇನು ಚೆನ್ನಾಗಿ ಹೇಳು.
ಹೇಳುವನು ಕೇಳು. ವಾಯುಸುತ ಭೀಮ ಕೇಳು, ನೀನು ಹೇಳುವ ನುಡಿಯನ್ನು ಕೇಳು. ವಾಯುಸುತ ಭೀಮ ನೀನು ಕೇಳು, ಹೇಳುವ ನುಡಿಯನ್ನು ಕೇಳು. ಹೇಳುವನು ಕೇಳು. ಮಧ್ಯಮ ಪಾಂಡವನ ವೀರಭಿಮನ್ಯುವಿನು, ಮಧ್ಯಮ ಪಾಂಡವನ ವೀರಭಿಮನ್ಯುವಿನು ರಣರಂಗಕ್ಕೆ ಹೋಗ್ವೆ ಎಂದಾಡುವನು. ಮಧ್ಯಮ ಪಾಂಡವನ ವೀರಭಿಮನ್ಯುವಿನು, ಮಧ್ಯಮ ಪಾಂಡವನ ವೀರಭಿಮನ್ಯುವಿನು ರಣರಂಗಕ್ಕೆ ಹೋಗ್ವೆ ಎಂದಾಡುವನು. ಭರದಿಂದಲೇ ನೀನು ಸುತನಿಗೆ ನೀತಿಯನು, ಭರದಿಂದಲೇ ನೀನು, ಭರದಿಂದಲೇ ನೀನು ಸುತನಿಗೆ ನೀತಿಯನು ಆತುರದಿ ಪೇಳಿ ಕರೆತಾರೋ ನೀನು, ಆತುರದಿ ಪೇಳಿ ಕರೆತಾರೋ ನೀನು. ವಾಯುಸುತ ಭೀಮ ನೀನು ಕೇಳು, ಹೇಳುವ ನುಡಿಯನ್ನು ಕೇಳು ಭೀಮ, ವಾಯುಸುತ ಭೀಮ ಬಾರು ನೀನು ಹೇಳುವ ನುಡಿಯನ್ನು ಕೇಳು. ಬಂಧುರ ಬಲಶಾಲಿಯಾದ ತಮ್ಮ ವಾಯುನಂದನ,
ಅಣ್ಣ ಯಮನಂದನ,
ಇಂದಿನ ಕಾಳಗಕ್ಕೆ ಹೋಗದಿರೆಂದು ಎಷ್ಟು ಹೇಳಿದರೂ ಅಭಿಮನ್ಯುವು ಕೇಳಲೊಲ್ಲನು. ಮುಂದುವರೆದು ಆತುರ ಪಡುತ್ತಾ ಹೋಗುವೆನೆಂದು ಹೇಳುವನು.
ಹೌದು ಅಣ್ಣಯ್ಯ.
ಅತಿರಥರೊಡನೆ ಕಾಳಗ ಒಸಗುನು ಎಂಬ ಸುತನಿಗೆ ನೀತಿಯನ್ನು ಬೋಧಿಸು ತಮ್ಮ, ಇದೇ ನಿನಗೆ ಧರ್ಮ.
ಅಣ್ಣ, ನಿನ್ನ ಹಕ್ಕಿಗೆ ಪ್ರತಿಯುತ್ತರ ಉಂಟೆ. ಪಾರ್ಥ ಸಂಭವನಾದ ಅಭಿಮಾನಿಗೆ ಯುದ್ಧದ ನೀತಿಯನ್ನು ಬೇಳುವನ ಅಣ್ಣ ರಾಜಾಗ್ರಗಣ್ಯ. ಅಣ್ಣಲಾದ ಯಮನಂದನ ಎಲ್ಲರನ್ನು ನುಡಿದಾಡಿತು. ಕನ್ನಡಾದ ಅಭಿಮಾನಿಯು ಎಲ್ಲರನ್ನು ಬಿಡಲಾಡಿತು.
ಜನಕನಾದ ವೃಕೋದರನೇ, ಅದೇನು ವಿಸ್ತಾರವಾಗಿ ಹೇಳು.
ಬರೋ ಬಾರೋ ಪಾರ್ಥನಂದನ ಸೌಂದರ್ಯ ಸದನ, ಬರೋ ಬಾರೋ ಪಾರ್ಥನಂದನ ಸೌಂದರ್ಯ ಸದನ, ಬರೋ ಬಾರೋ ಬರೋ ಬಾರೋ ಪಾರ್ಥನಂದನ ಸೌಂದರ್ಯ ಸದನ, ಬರೋ ಬಾರೋ ಪಾರ್ಥನಂದನ ಸೌಂದರ್ಯ ಸದನ, ಬರೋ ಬಾರೋ. ವರ್ಷಾದಿ ನಾಲ್ಕರೋಳು ಪುರಕ್ಕೆ ಹೋಗಬಹುದೇ ನೀನು? ಪುರಕ್ಕೆ ಹೋಗಬಹುದೇ ನೀನು? ತರುಳನ ಮಸ್ತಕದ ಮೇಲೆ, ತರುಳನ ಮಸ್ತಕದ ಮೇಲೆ ಗಿರಿಯು ಈಗಾದಂತೆ ಬಾರೋ ಬಾರೋ ಪಾರ್ಥನಂದನ ಸೌಂದರ್ಯ ಸದನ, ಬಾರೋ ಬಾರೋ ಪಾರ್ಥನಂದನ. ಸೌಂದರ್ಯ ಸದನ, ಬಾರೋ ಬಾರೋ ಪಾರ್ಥನಂದನ.
ಜನಕಾರ್ಯನು ಚೆನ್ನಾಗಿ ಹೇಳು.
ಕಂದಲಾದ ಅಭಿಮಾನಿವೇ,
ಜನಕನಾದ ವೃಕೋದರನೇ,
ಶಿಶುವಿನ ಕಂಧರದ ಮೇಲೆ ಮಂದರಗಿರಿ ತಂದಿರಿಸಿದೋ ಬಂಧೂರ ಬಲಕರ್ಣ ದ್ರೋಣ ಸೈಂಧವನೊಡನೆ ಸಂಧಾನವನ್ನು ನಡೆಸಿ ಎಂದಿನ ವಾಕ್ಯಪಾಗಬಹುದು.
ಎನ್ನ ಬಗ್ಗೆ ನಿಮಗೆ ಸಂಶಯವೇ ಜನಕ?
ಕೊಲ್ಲುವ ಮಾರಿ ದೇವತೆಯ ಬಳಿಗೆ ಎಳೆ ಶಿಶುವಿನಂ ಕಳುಹಿಸಿದೋ ಅಸುಳೆ, ನೀನ್ ಕಾಳಗವ ಸಿಗಿದರೆ ಹಸಿದ ಹುಲಿ ಬಾಯಿಗೆ ಪಶು ದೊರೆದಂತಾಗುವುದು.
ಅದು ಎಂದಿಗೂ ಸಾಧ್ಯವಾಗದ ಜನಕ.
ಪಂಕಜೋದ್ಭವ ಗರಿಯದ ಪದ್ಮ ಯುವತನಿಗೆ ಹೋಗುವುದೆಂದರೆ ಎಲ್ಲ ಮನಕ್ಕಾಗದು ಸಮ್ಮತಿ, ಬಿಡು ಬಿಡು ನಿನ್ನ ಮಂದಮತಿ.
ಜನಕ,
ಬಾಲಕ,
ಅತುಲಿತರೆಂಬ ಅಚಿರತರ ಅತಿಶಯವನ್ನು ಎನ್ನ ಮುಂದೆ ಸುತಿಸದಿರು. ಕ್ಷಿತಿಪನ ಬಲ ಮೊತ್ತದಲ್ಲಿ ಪ್ರತಿಭಟಿಸುವ ಸುಭಟೋತ್ತಮರ್ಯಾರಿಹರು
ದ್ರೋಣ ಕರ್ಣ ಅಶ್ವತ್ಥಾಮರಿರುವರು.
ಜನಕ?
ಬಾಲಕ,
ಅಶ್ವತ್ಥಾಮ ಕೃಪಾ ದ್ರೋಣಾದಿ ಬ್ರಾಹ್ಮಣರು ಭೋಜನ ಪ್ರಿಯರೆಂಬಂತೆ ಮೃಷ್ಟಾನ್ನದಲ್ಲಿ ಮಾತ್ರ ಶೂರರಾಗಿಹರು.
ಹೌದು ಹೌದು ಬಾಲಕ.
ಕರ್ಣನೆಂಬ ಕಬ್ಬಲಿಗ ನಿದ್ದರ ಮೀರಿ ಹಿಡಿಯುವ ವೃತ್ತಿಯನ್ನು ಬಿಟ್ಟು ಈನ ಗುಣಾಗ್ರ ಗಣ್ಯರಾದ ಕೌರವರಲ್ಲಿ ಸೇರಿದ ಆ ಕ್ಷಣಕ್ಕೆ ಅವನೇನು ಶೂರನಾದನೇನು ಜನಕ?
ಬಾಲಕ,
ಕುರುಕುಲವೆಂಬ ಮೇಘ ಸಂಚಯಕ್ಕೆ ಪ್ರಚಂಡ ಮಾರ್ತನೆಂದೆನಿಸದಿದ್ದರೆ ಇಂದಿನ ಕಂಡನ ದಳಗೆ ಜಯ ಬಾರದೆ ಹೋದರೆ ಗಂಡುಗಲಿ ಜನಕನಾದ ಗಾಂಡೀವಿ ಬಂದು ರಂಡೆ ಬಲನೆ ಎಂದು ತಂಡಿಸಿ ಎನ್ನ ಮುಖಮಂಡಲವನ್ನು ನೋಡುವನೆ. ಖಂಡಿತವಾಗಿ ಎನಗಪ್ಪಣೆಯನ್ನು ಕೊಟ್ಟು ಕಳುಹಿಸು ದೊಡ್ಡಪ್ಪನಾದ ವೃಕೋದರ, ಅತುಲಿತ ಮಹಾದ್ವೀಕರ.
ಎಲ್ಲ ನಿನಗೆ ಸಮರಂಗ ಸಲ್ಲದೋ ಬಾಲಕ?
ಅದು ಯಾತಕ್ಕೆ ಸಲ್ಲದು ಅಪ್ಪಯ್ಯ?
ಆರಿಗೂ ಸಾಧ್ಯವಾಗದಂತೆ ದ್ರೋಣಾಚಾರ್ಯರು ಚಕ್ರವ್ಯೂಹವನ್ನು ರಚಿಸಿರುವರಂತೆ.
ಚಕ್ರವ್ಯೂಹವನ್ನು ಭೇದಿಸಿ ಆ ಮುದಿದೋಣನಿಗೆ ಪಂಚಾಂಗದ ಗಂಟನ್ನು ಕೊಟ್ಟು ಕಳುಹಿಸಿ ಕೊಡುವೆನ ಜನಕ.
ಮೇಲೆ ಬಲಶಾಲಿಯಾದ ಕಬ್ಬಲಿಗನಾದ ಕಾರಣ
ಕಬ್ಬಲಿಗಳಿಗೆ ಮಬ್ಬು ಬಿಡಿಸಿ ಮೀನು ಹಿಡಿಯಲಿಕ್ಕೆ ಕಳುಹಿಸಿ ಕೊಡುವೆನ ಜನಕ.
ಈ ಬಾಲ್ಯಾವಸ್ಥೆಯಲ್ಲಿ ನಿನಗೆ ಅಷ್ಟೊಂದು ಬಲವೆಲ್ಲಿರುವುದು ಬಾಲಕ?
ಜನಕ, ಜನಕ ಜನಕಂತಲೂ ಬಾಲ್ಯಾವಸ್ಥೆಯೇ ಎನ್ನ ಕರದೊಳ ಮೆರೆಯುವ ಶಸ್ತ್ರಾಸ್ತ್ರಗಳೇನು ಬಾಲ್ಯಾವಸ್ಥೆಯಲ್ಲಿರುವುದೇನು
ಬಾಲಕ, ಬಲ ಬಲ ಅಭಿಮಾನ್ಯವೇ, ನಿನ್ನ ಬಲ ಪರಾಕ್ರಮ ಆಗಿರಲಿ.
ಜನಕ?
ಕೊಂಬಿನ ದರದೆ ಜಲಮುಕುಟಾರ್ಗಲೋಳಡಗಿರ್ದ ವಿಜೃಂಭಿತಮಾದ ಮಾಣಿಕ್ಯಮಂಬೆನಿಸುವ ಭುಜಬಲ ಗಂಡನಿಗೆ ಇಂದಿನ ಅವಧಿ ಅಪಜಯ ಹೊಂದಿರುವುದು. ಬಳಿರ
ಅದಕ್ಕಾಗಿಯೇ ನಾನು ಸಿದ್ಧನಾಗಿರುವೆನು ಜನಕ.
ಎಂದಕ್ಕೆ ಆರಂಭರಮಾದ ಬಲ ಬಲ ಡಿಂಬಮಂ ಕುಂಬಿನಿಗುರುತಿ ಶಂಭ ಬರ್ರೆ.
ಭಲ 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 ಜನಕ.
ಹರಿಯಾಜ್ಞೆಯಿಂದ ಜರಾಸಂಧನೆಂಬ ದುರಾತ್ಮನಂ ಈ ಧರಾತಳಕ್ಕಿಡಾಡಿದೆ.
ಹೌದೇ ಜನಕ?
ಆಮ್ಮಿನಿಂದ ಮೇಲ್ದುಮ್ಮಿಕ್ಕಿ ಬಂದ ಕೆಮ್ಮೀರನೆಂಬ ರಾಕ್ಷಸನಂ ನಿರ್ಮೂಲ ಮಾಡಿದೆ. ನೀಚನಾದ ಕೀಚಕನಂ ಪ್ರಾಚೀನ ಮುಗಿದಿದೆ. ಬಲ್ಲಿದ ಮಚ್ಚ ಬಲ್ಲಿದ ಮಲ್ಲಜಟ್ಟಿಗಳನ್ನು ಗೆಲ್ಲಿದೆ. ನೀಚನಾದ ಕೀಚಕನಂ ಪ್ರಾಚೀನ ಮುಗಿಸಿದೆ.
ಭಲ ಭಲ ಜನಕ.
ಇಂದಿನ ಅವಧಿ ಪದ್ಮವನ್ನು ಪಕ್ಕು ಬೇಯಿಸುವುದು ನನಗೆ ಸಾಧ್ಯ ಆಗಿರುವುದು. ತತ್ಕಾರಣ ನಿನಗೆ ಪ್ರೇಮದಿಂದ ನೇಮಂ ಕೊಡಲಾಗದು ಕುವರ. ಬಿಡು ಬಿಡೋ ನಿನ್ನ ಮನದ ಭೀಕರ ಬಾಲಕ.
ಅಹೋ ಜನಕ, ಕುಟಿಲ ಮತಿಯುತನಾದ ಕೌರವನ ಕಟಕವೆಂಬ ಪಟಲದೊಳಗೆ ಎನಗರಿಯದ ಸುಭಟೋತ್ತಮರ್ಯಾರೆಂದರೆ ಚಟುಲತರಮಾದ ಎನ್ನಯ ಗೋಪಾಟಿಯು ದಟ್ಟಗನವರು ಎದ್ದು ಬ್ರಹ್ಮರ್ಯಾಂದ್ರ ಪರ್ಯಾಂತರ ಮುಸುಕಿಕೊಳ್ಳುವುದು.
ಬಲ ಬಲ ಬಾಲಕ.
ಧರಣೀಂದ್ರನಾದ ಧರ್ಮಭೂಪ ನಕುಲ ಸಹದೇವ ರುಕೋದರಾದಿ ಜನಕರೇ, ಈ ತರಳಗೆ ಭರದಿಂದ ನೇಮವನ್ನು ದಯಪಾಲಿಸಿರಿ. ಅರವಿಂದ ಭವ ಪುರಂದರಾದಿ ಸುರುವರ ಅರ್ಥವಂದೀಶರ ಮೇಲ್ಭಾಗದಲ್ಲಿದ್ದು ನೋಡಲಿ. ಜನಕ, ಅಪರಿಮಿತ ವಿಪರೀತಕ ಕಾಳವನ್ನೆಸಗುವ ಸಮಯದೋಳ್ ತ್ರಿಪುರ ಹರಿಬ್ರಹ್ಮಾದಿಗಳು ಬಂದರೆ ಅವರನ್ನು ಮಣ್ಮುಕ್ಕಿಸಿ ಬಿಡುವೆನು. ಜನಕ, ಅವರ ಬೆಂಬಲವಾಗಿ ಮೂರು ಕಣ್ಣುಳ್ಳ ಮುಕ್ಕಣ್ಣನು ಬಂದರೆ ಅವನನ್ನು ದಿಕ್ಪಾಲಾಯನ ಮಾಡಿಬಿಡುವೆನು. ಜನಕ, ಅವರಿವರನ್ನದೆ ಅರ್ಜುನನು ಮಾಧವನು ನೀವೆಲ್ಲರೂ ಅತಿರಥರೊಂದು ಗೂಡಿ ಬಂದರೆ ಅವರ ಭುಜಬಲದ ತ್ರಾಣವನ್ನು ನಿಲ್ಲಿಸಿ ವಿಜಯಾಂಗನೆ ಪಾಣಿಗ್ರಹಣ ಮಾಡಿಕೊಂಡು ಬರುವನು ಧರ್ಮಭೂಪ. ಖಂಡಿತವಾಗಿ ಆರಿಸಿ ಬರುವೆನು ಆ ಕೌರವರ ದೀಪ.
ಪಾರ್ಥ ಸಂಭವನಾದ ಅಭಿಮನ್ಯುವೇ,
ಜನಕನಾದ ಧರ್ಮಜನೇ,
ಹಿಂದಿನ ಹವಕ್ಕೆ ಹೋಗದೆಂದು ನಾನು ಎಷ್ಟು ಹೇಳಿದರೂ ನಿನ್ನ ಮನೋನಿರ್ಧಾರವಾಗಲರಿಯದು. ಹ್ಮ್ ನಿನ್ನ ಇಚ್ಛೆಯಂತೆ ನಾನು ನೇಮವನ್ನು ಕೊಡುವೆನು, ಹಿಡಿ.
ಹೌದು ಜನಕ.
ಹೆಚ್ಚಿನ ಸರ ಸಂಗಳು ಪರಬಲವು ಕೊಚ್ಚುವ ಸಮಯದಿ ಬಹು ಎಚ್ಚರದಿಂದ ಕಾದಾಡು. ಹ್ಮ್ ಜೊತೆಗೂಡಿ ನಾಂ ಬರುವೆನು ಚಕ್ರಬಿಂಬದೊಳಗೆ. ಜಯ ಹೊಂದಿಬಾರೈ ಪುತ್ರ, ಜಯವಾಗಲಿ ಸರ್ವತ್ರ.
ಹುರುತರ ಧೃತಮತಿಯುತನಾದ ವೃಕೋದರನೇ,
ಗಂಡನಾದ ಅಭಿಮಾನ್ಯವೇ,
ಧರ್ಮಜನ ಆಜ್ಞೆಯಾಯಿತು, ನನ್ನ ಮನದಿಚ್ಛ ಕೈಗೂಡಿತು, ನಿಮ್ಮ ದಯವೊಂದಿರಲಿ. ಪರಬಲ ಭಯಂಕರ ನಂದಲಿಸಿ ಬರುವೆನು ಸುಕೋದರ, ಅತುಲಿತ ಮಹದ್ವೀಕರ
ಶೌರ್ಯಾದಕ್ರ ವಿಗ್ರಹನಾದ ಅಭಿಮಾನ್ಯವೇ,
ಜನಕನಾದ ವೃಕೋದರನೇ,
ವ್ಯಾಘ್ರನಂತೆ ಉತ್ಕಟಿಸುತ್ತ ಶೀಘ್ರದಿಂಪಾಗಿ ಕರಾಕ್ರ ಮಾರ್ಕರಿಯುವ ಮಾರ್ಕರದಿಂದ ದುರ್ಗುಣ ದುರ್ಯೋಧನ ತತ್ತಾಯ್ತು ಮಗನೇ.
ನಿಮ್ಮ ಪಡೆಯಾದರೆ ಸಾಕು ಜನಕ.
ದಿಗ್ಗಜಂಗಳಕ್ಕೆ ಉಡುಕುವಂತೆ ಹೆಗ್ಗಳಿಯ ರವದಿಂದ ರಣದೇವಿ ಸಂಭೂತರಾದ ವಿಜಯಾಂಗಲಿಯಂ ಪಾಣಿಗ್ರಹಣ ಮಾಡಿಕೊಂಡು ಬಾ ಎಂದು ನಿನಗೆ ಆಶೀರ್ವಾದ ಮಾಡಿರುವೆ. ನಡೆಯಲಿ ಪಾರ್ಥ ಸಂಭವನೇ, ನಿನ್ನ ಬೆಂಬಲವಾಗಿ ನಾವು ಬರುವ ಸಂಗ್ರಾಮಕ್ಕೆ ಬೇಗನೆ.
ಅಮ್ಮ ಜನನಿಯಾದ ಸುಭದ್ರಾದೇವಿ.